ನೋಡಿ ಓಡುದ್ ನೋಡಿ, ನಮ್ಮನ್ನು ನೋಡಿದ ಕೂಡಲೇ ಎಲ್ಲ ಓಡುದ್ ನೋಡಿ, ನೋಡಿ ಓಡುದೆಲ್ಲ ಎಲ್ಲ ಓಡ್ತಾ ಇದ್ದಾರೆ. ವಿಡಿಯೋ ಚಿತ್ರೀಕರಣ ಮಾಡ್ಲಿಕ್ಕೆ ಬರುವಾಗ್ಲೇ ಎಲ್ಲ ಒಟ್ಟು ಸೇರಿಕೊಂಡು ಕ್ಯಾಮರಾವನ್ನೇ ಎಳಿಲಿಕ್ಕೆ ಬರುವುದಾದ್ರೆ ಇವರು ರಾತ್ರಿ ಒಂಟಿಯಾಗಿ ಯಾವ್ದಾದ್ರು ಹಣ್ಣು ಹೆಣ್ಣು ಒಂದು ಕೆಲಸ ಬಿಟ್ಟು ಹೋಗುವಾಗ ಯಾವ ರೀತಿ ಇವರು ಮಾಡುವರು? ಇಲ್ಲಿ ನೋಡಿ, ಯಾವ ಹುಡುಗಿಯರು ಯಾವ ಹಿರಿಯರು ಇಲ್ಲಿ ಬಂದು ಕುತ್ಕೊಳ್ಬಹುದು. ಹಗಲೆಲ್ಲ ಇಲ್ಲಿ ವೈನ್ ಶಾಪ್ ಅಲ್ಲಿ ಕುಡ್ದು ಕುಡುಕರಿಗೆ ಬಂದು ಕುತ್ಕೊಳ್ಳಿಕ್ಕೆ ಈ ಬಸ್ ಸ್ಟ್ಯಾಂಡ್, ಬೇರೆ ಯಾರಿಗೂ ಇಲ್ಲ, ಕುಡುಕರಿಗೆ ಬಂದು ಕುತ್ಕೊಳ್ಳಿಕ್ಕೆ. ನಾನಿಲ್ಲಿ ನೋಡಿ, ನಾವು ಕೆಲವು ಸಲ ಈ ಪಂಪವೆಲ್ ಸರ್ಕಲ್ ಅಲ್ಲಿ ಇವರೆಲ್ಲ ಯಾವ್ದ್ಯಾವ್ದ ರಾಜ್ಯದಿಂದ ಬಂದು ನೋಡಿ ಇಲ್ಲಿ ಮಲಗುದು, ಅಡಿಗೆ ಮಾಡುವುದನ್ನು ತೋರಿಸಿದ್ದೇವೆ. ತೋರಿಸಿದ ನಂತರ ಸ್ವಲ್ಪ ದಿವಸ ಕ್ಲೀನ್ ಮಾಡುದು, ಆ ನಂತರ ಇವತ್ತು ನೋಡಿ, ಇವತ್ತು ನಾವು ರಾತ್ರಿ ಹತ್ತುವರೆ ನಂತರ ಬಂದಿದ್ದೇವೆ ಇಲ್ಲಿ ನೋಡ್ಲಿಕ್ಕೆ. ಹತ್ತುವರೆ ನಂತರ ಬರುವಾಗ ಈ ಸರ್ಕಲ್ ಅಲ್ಲಿ ಮಲಗಿದ್ದು ಮಾತ್ರ ಅಲ್ಲ, ಆ ಕಡೆಗೆ ಸಹ ಮಲಗಿದ್ದಾರೆ. ಅಲ್ಲಿ ಒಂದು ಪಾರ್ಕ್ ಮಾಡಿಟ್ಟಿದ್ದಾರೆ, ಯಾಕೆ ಪಾರ್ಕ್ ಮಾಡಿಟ್ಟಿದ್ದಾರೆ ಗೊತ್ತಿಲ್ಲ. ಅಲ್ಲಿ ಅಡಿಗೆ ಮಾಡ್ಕೊಂಡು ಬಿಯರ್ ಕುಡ್ಕೊಂಡು ಬಿಯರ್ ಬಾಟ್ಲ್ ಎಲ್ಲ ಉಂಟು. ನಮ್ಮನ್ನು ನೋಡಿದ ಕೂಡಲೇ ಎಲ್ಲಾ ಬೊಬ್ಬೆ ಹೊಡ್ಕೊಂಡು ಬೈಕೊಂಡು ಓಡಿಕೊಂಡು ನೋಡಿ ಈಗ ಕೆಲವೆಲ್ಲ ಪುನಃ ಬರ್ತಾ ಉಂಟು ಇಲ್ಲಿ ಎಲ್ಲ. ನೋಡಿ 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 ಓಡುದ್ ನೋಡಿ, ನಮ್ಮನ್ನು ನೋಡಿದ ಕೂಡಲೇ ಎಲ್ಲ ಓಡುದ್ ನೋಡಿ, ನೋಡಿ ಓಡುದೆಲ್ಲ ಎಲ್ಲ ಓಡ್ತಾ ಇದ್ದಾರೆ. ಅಲ್ಲಿ ನೋಡಿ ಒಂದು ಮುದುಕಿ ಅಲ್ಲಿ ಮಲಗಿ ಬೊಬ್ಬೆ ಹಿಡ್ಕೊಂಡು ಈ ಹುಡುಗಿಯರೆಲ್ಲ ಹೇಳ್ತಾರೆ ನಾವು ಬಡವರು, ನಮ್ಮನ್ನು ಎಬ್ಬಿಸಬೇಡಿ ಅಂತ. ಪ್ರತಿಯೊಬ್ಬರ ಕೈಯಲ್ಲಿ ದೊಡ್ಡ ದೊಡ್ಡ ಮೊಬೈಲ್ ಉಂಟು, ಅಂಗಿಯೊಳಗೆ ಮೊಬೈಲ್ ಉಂಟು, ಇವರು ಬಡವರಂತೆ ಎಲ್ಲ ಒಂದು ಹುಚ್ಚರಾಗಿ ವರ್ತಿಸ್ತಿದ್ದಾರೆ ಕುಡ್ದು. ಇಲ್ಲಿ ಯಾರಾದ್ರೂ ರಾತ್ರಿ ಇಲ್ಲಿ ಬಸ್ಸಿಗೆ ಬಂದವರು ಇಲ್ಲಿ ನಿಲ್ಲಿಕ್ಕೆ ಸಾಧ್ಯ ಇಲ್ಲ, ಯಾಕೆಂದ್ರೆ ಇವರು ಹೊಡಿಲಿಕ್ಕೆ ಹೋಗುವಾಗೆ ಹೋಗ್ತಾ ಇದ್ದಾರೆ ಜನರಿಗೆಲ್ಲ. ನೋಡಿ ಅಲ್ಲಿ ಮಾಡುದು ನೋಡಿ ರೋಡಲ್ಲಿ. ಇದು ಒಂದು ಪಂಪವೆಲ್ ಸರ್ಕಲ್ ಹೇಳುವಾಗ ನಾಚಿಕೆ ಆಗ್ತಾ ಉಂಟು ನನಗೆ. ಇಲ್ಲಿದ್ದು ಜನಪ್ರತಿನಿಧಿ ಯಾರು ಅಂತ ಗೊತ್ತಿಲ್ಲ, ಕಾರ್ಪೊರೇಟರ್. ಇವತ್ತು ನಾನು ಈ ಜನಪ್ರತಿನಿಧಿಗಳಿಗೆ, ಇಲ್ಲಿನ ಮಹಾನಗರ ಪಾಲಿಕೆಗೆ ಅಧಿಕಾರಿಗಳಿಗೆ ಸವಾಲ್ ಮಾಡ್ತಾ ಇದ್ದೇನೆ. ಹತ್ತುವರೆ ನಂತರ ಬಂದು ನಾವು ಇವರನ್ನು ಎಬ್ಬಿಸಿದಾದ್ರೆ ನೀವೆಲ್ಲ ಬೀದಿ ಬದಿ ವ್ಯಾಪಾರಸ್ಥರನ್ನು ಇಲ್ಲಿ ಅಂಗಡಿಯವರನ್ನೆಲ್ಲ ಎಬ್ಬಿಸಿ ನೀವು ಅಲ್ಲಿ ಅವರಿಗೆ ಯಾವ್ದಾ ಬಿಲ್ಡಿಂಗ್ ನ ಬಿಲ್ಡಿಂಗ್ ನವನಿಗೆ ಅಲ್ಲಿ ಸ್ಥಳ ಎಕ್ವರಿ ಮಾಡಿ ಪಾರ್ಕ್ ಮಾಡಿ ಕೊಟ್ಟು ಇವರಿಗೆ ಕುಡಿಲಿಕ್ಕೆ ನೀವು ಸ್ಥಳ ಮಾಡಿ ಕೊಟ್ಟಿದ್ದೀರಿ. ಇವತ್ತು ನಾನು ಒಂದು ಹತ್ತುವರೆಗೆ ರಾತ್ರಿ ಇಲ್ಲಿ ಬಂದು ನಾವು ವಿಡಿಯೋ ಮಾಡ್ಬೇಕಾದ್ರೆ ಇಲ್ಲಿ ಜನರು ಎಷ್ಟು ಕಷ್ಟ ಪಡ್ತಾರೆ ಅಂತ ನೀವು ಅರ್ಥ ಮಾಡ್ಬೇಕು. ಇಲ್ಲಿ ಉಂಟಲ್ಲ ಈಗ ಸರ್ಕಲ್, ಇದ್ರ ಸುತ್ತ ಈಗ ಜಾಗ ಉಂಟಲ್ಲ, ಮುಂದಿನ ದಿನದಲ್ಲಿ ನಾವಿಲ್ಲಿ ವ್ಯಾಪಾರ ಮಾಡ್ತೇವೆ. ಆಮ್ಲೆಟ್ ಗಾಡಿ ಇಟ್ಕೊಂಡು ಜನಗಳನ್ನು ಈ ಫುಟ್ಪಾತ್ ಅಲ್ಲೇ ನಾವು ವ್ಯಾಪಾರ ಮಾಡ್ತಿದ್ದೇವೆ. ತಾಕತ್ತಿದ್ರೆ ನೀವು ಅಧಿಕಾರಿಗಳು, ಜನಪ್ರತಿನಿಧಿಗಳು ಇದನ್ನು ಬಂದು ನಿಲ್ಲಿಸಬೇಕು. ಅಲ್ಲಿ ಎಲ್ಲರ ಗಾಡಿಯನ್ನು ನೀವು ಒಡೆದು ಒಡೆದು ಆ ಮೂಲೆಗೆ ಹಾಕಿ ಇಲ್ಲಿ ಏನೋ ಒಂದು ಅವೈಜ್ಞಾನಿಕವಾಗಿ ರೋಡ್ ಸಪುರ ಮಾಡಿಕೊಂಡು ಫುಟ್ಪಾತ್ ಇಲ್ಲದೆ ಮಾಡುವವರು ಇಂಥ ಎಲ್ಲ ಇವುಗಳನ್ನು ತಂದು ಇದರಲ್ಲಿ ರಾತ್ರಿ ಮಲಗಿಸಿ ದಂಧೆ ಮಾಡ್ಲಿಕ್ಕೆ ಬಿಡುದಾದ್ರೆ ಇಲ್ಲಿಯ ಜನರನ್ನು ಇಲ್ಲಿ ಸರ್ಕಲ್ ಅಲ್ಲಿ ಇಷ್ಟು ಜಾಗ ಉಂಟಲ್ಲ, ಇದರಲ್ಲಿ ನಾವು ಆಮ್ಲೆಟ್ ಚರ್ಮುರಿ ಮಾಡ್ಲಿಕ್ಕೆ ಇಡ್ತೇವೆ, ನೀವು ಬಂದು ಯಾರು ತೆರವು ಮಾಡ್ತೀರಿ ಅಂತ ನೋಡ್ಬೇಕು. ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ, ಪೊಲೀಸ್ ಇಲಾಖೆಯವರಿಗೆ ನಾನು ಹೇಳ್ತಾ ಇದ್ದೇನೆ, ನಾವು ಮಾಡುವಾಗ ನೀವು ಅದನ್ನು ಎಬ್ಬಿಸಿ ನೋಡಿ. ಮತ್ತೆ ಮಾತಾಡ್ತೇನೆ. ಇಷ್ಟು ಹೇಳುವಾಗ ಸಹ ನಿಮಗೆ ಒಂದು ಮಾನ ಮರ್ಯಾದೆ ಇಲ್ಲ ಅಂತ ಹೇಳುವಾಗ ಯಾರಿಗೆ ನಾವು ಹೇಳಬೇಕು?
ಜನರು ಪಾಪ ಕಷ್ಟ ಪಡ್ತಿದ್ದಾರೆ, ನಿಮ್ಮ ಯೋಗ್ಯತೆ ಇಲ್ಲ. ನೀವು ಸಂಬಳ ತಗೊಂಡು ಎ ಸಿ ಕೋಣೆಯೊಳಗೆ ಕೂತು ಸಂಜೆ ಆಗುವಾಗ ನಿಮ್ಮ ಕುಟುಂಬದೊಟ್ಟಿಗೆ ನೀವು ತಿರುಗ್ಲಿಕ್ಕೆ ಹೋಗ್ತಿದ್ದೀರಲ್ಲ. ಒಂದು ಸಲ ಇಲ್ಲಿ ಬಂದು ನೋಡಿ. ನಾವು ನಿಮ್ಮನ್ನು ಹಳ್ಳಿಗೆ ಕರೆಯುವುದಲ್ಲ, ಒಳ ಮಾರ್ಗಕ್ಕೆ ಕರೆಯುವುದಿಲ್ಲ. ಇದು ಪಂಪ್ವೆಲ್ ಸರ್ಕಲ್. ಪಂಪ್ವೆಲ್ ಪಂಪ್ವೆಲ್ ಅಲ್ಲಿ ಏನಾಗ್ತಾ ಉಂಟು, ಎಷ್ಟು ಹೆಸರು ಹಾಳಾಗ್ತಾ ಉಂಟು, ಎಷ್ಟು ಇಲ್ಲಿ ರಾತ್ರಿಗೆ ದಂಧೆಗಳಾಗ್ತಾ ಉಂಟು, ಒಮ್ಮೆ ಬಂದು ನೋಡ್ಬೇಕು. ನಾಚಿಕೆ ಆಗ್ತದೆ ನಿಮ್ಮ ಕರ್ಮಕ್ಕೆ. ಮೂರನೇ ಸಲ ನಾವಿದನ್ನು ತೋರಿಸ್ಕೊಡ್ತೇವೆ, ಆದ್ರೂ ನಿಮ್ಗೊಂದು ಪಂಪ್ವೆಲ್ ಸರ್ಕಲ್ ಅನ್ನು ನಿಮ್ಗೆ ಸರಿಯಾಗಿ ಯೋಗ್ಯತೆ ಇಡದವರು ನೀವು ಸ್ಮಾರ್ಟ್ ಸಿಟಿ ಮಾಡ್ಲಿಕ್ಕೆ ಹೋಗಿದ್ದೀರಲ್ಲ ಕೋಟಿ ಕೋಟಿ ಹಣದಲ್ಲಿ. ಸ್ಮಾರ್ಟ್ ಸಿಟಿ ಇದು ನಿಮ್ಮ ಸ್ಮಾರ್ಟ್ ಸಿಟಿಯಾ? ಇಡೀ ನಮ್ಮ ಪಂಪಲ್ಲಿ ಇಡೀ ಮೊದಲು ಫ್ಲೈಓವರ್ ಆಯ್ತು, ಈಗ ಆ ಫ್ಲೈಓವರ್ಗೆ ಮಾಡಿದ ಒಂದು ಸರ್ಕಲ್ ಅನ್ನು ನಿಮ್ಗೆ ಕ್ಲೀನ್ ಆಗಿ ಇಡ್ಲಿಕ್ಕೆ ಗೊತ್ತಿಲ್ಲ. ಯಾವ್ದಾವ್ದೇ ರಾಜ್ಯದವರು ಬಂದು ಇಲ್ಲಿ ರಾತ್ರಿ ಇಲ್ಲಿ ಮಲಗಿ ದಂಧೆ ಮಾಡ್ತಾ ಇದ್ದಾರಲ್ಲ, ಇದಕ್ಕೆ ನೀವು ಕೊಟ್ಟಿದ್ದೀರಾ? ಇದಕ್ಕೆ ಕೊಟ್ಟಿದ್ದೀರಾ? ಪಾಪದವರಿಗೊಂದು ಯಾವ್ದಾದ್ರು ಬಿಸ್ನೆಸ್ ಮಾಡ್ಲಿಕ್ಕೆ ಕೊಡ್ಲಿಕ್ಕೆ ಫುಟ್ಪಾತ್ ಅಲ್ಲಿ ಹೇಳೋಗಿ ಎಬ್ಬಿಸ್ತೀರಿ, ಇವರನ್ನು ಇಲ್ಲಿ ರಾತ್ರಿ ಬಂದು ದಂಧೆ ಮಾಡ್ಲಿಕ್ಕೆ ಇಲ್ಲಿ ಅಸಹ್ಯ ಆಗ್ತಾ ಉಂಟು ನಮ್ಗೆ ಹೆಂಗಸರಿಗೆ ಹೇಳಲಿಕ್ಕೆ. ಇಲ್ಲಿ ಬನ್ನಿ ಒಮ್ಮೆ ನೋಡಿ, ಆಗ ಅರ್ಥ ಆಗ್ತದೆ. ನಿಮ್ಮ ಮಂಗಳೂರು ಸಿಟಿ ಎಂಟ್ರೆನ್ಸ್ ಎಲ್ಲ welcome ಮಾಡ್ಲಿಕ್ಕೆ ಇಟ್ಟಿದ್ದೀರಲ್ಲ, ಮೂರು ಕಡೆಯಿಂದ ಬರುವ ಎಲ್ಲ ರಾಜ್ಯಗಳಿಂದ ಬರುವ ನಿಮ್ಮ ಪಂಪ್ವೆಲ್ ಸರ್ಕಲ್ ಒಮ್ಮೆ ರಾತ್ರಿ ಬಂದು ಇಣುಕಿದ್ರೆ ಸಾಕ್ತದೆ. ನಿಮ್ಮ ಯೋಗ್ಯತೆಗೆ ಬೆಂಕಿ ಹಾಕ್ಬೇಕಂತ ಹೇಳ್ತಾ ಇದ್ದೇನೆ ನಾನು. ಇಲ್ಲಿ ಏನಾದ್ರೂ ಬಾಂಬ್ ಇಟ್ಟು ಹೋದ್ರೆ ಸಹ, ಈ ಫ್ಲೈಓವರ್ ಒಡೆದು ಹೋದ್ರೆ ಸಹ ಆ ನಂತರ ನೀವು ಜಾಗೃತರಾಗುದಲ್ಲ. ಇವರು ಏನು ಮಾಡಿದ್ರು ಇಲ್ಲಿ ಕೇಳುವವರಿಲ್ಲ. ಮೊನ್ನೆ ಹೇಳಿದೆ ನಾನು, ಯಾವುದೇ ಐಡಿಗಳಿಲ್ಲ, ಅವರು ಎಲ್ಲಿಂದ ಅಂತ ಬಂದದ್ದು ಗೊತ್ತಿಲ್ಲ. ಏನಾದ್ರೂ ಬಾಂಬ್ ಇಟ್ಟು ಹೋದ್ರೆ ನಂತರ ಏನ್ ಮಾಡ್ತೀರಿ ನೀವು? ಮೊನ್ನೆ ಸಿಕ್ಕಿತಲ್ಲ ಕೆಲವು ರಿಕ್ಷಾದಲ್ಲಿ, ಕುಕ್ಕರಲ್ಲಿ ಅಂತ ದೊಡ್ಡ ಎಲ್ಲ ಬೊಬ್ಬೆ ಹೊಡೆದಿರಲ್ಲ ಬಾಂಬ್ ಸಿಕ್ಕಿದಂತ. ಇಲ್ಲಿ ಇಟ್ರೆ ಯಾರು ಕೇಳುವವರು? ಯಾರು ಕೇಳುವವರು? ನಾನು ಇಲ್ಲಿದ್ದು ಜನಪ್ರತಿನಿಧಿ, ಕಾರ್ಪೊರೇಟರ್ ಯಾರಂತ ಗೊತ್ತಿಲ್ಲ. ನೀವು ಒಂದು ಒಳ್ಳೆ ಕಾರ್ಪೊರೇಟರ್ ಆಗಿದ್ರೆ ನಿಮಗೆ ಇಷ್ಟು ಜನಗಳು ಹೇಳುವಾಗ ಸಹ ಅರ್ಥ ಆಗದಿದ್ರೆ ನೋಡಿ, ಮೊನ್ನೆ ಒಮ್ಮೆ ಕ್ಲೀನ್ ಮಾಡಿದಿರಲ್ಲ, ಈಗ ಅಲ್ಲಿ ನೋಡಿ ಆ ಎಲ್ಲ ಕ್ಲೀನ್ ಮಾಡಿ ಇಟ್ಟಲ್ಲಿ ಈಗ ಬಿಯರ್ ಬಾಟ್ಲ್ ಉಂಟಲ್ಲ. ಇವರು ಬಡವರ? ಕೆಲವರು ನಮ್ಗೆ ಪ್ರಶ್ನೆ ಕೇಳ್ತಾರೆ, ಪಾಪ ನಿರಾಶ್ರಿತರು ಇವರು ಎಲ್ಲಿ ಮಲಗುದು ಅಂತ ಹೇಳುವಾಗ ಯಾರು ಹೇಳ್ತಿದ್ದೀರಿ ಅವರ ಮನೆಗೆ ಕೊಂಡೋಗಿ ವ್ಯವಸ್ಥೆ ಮಾಡಿ. ನಿರಾಶ್ರಿತರ ಕೈಯಲ್ಲಿ ದೊಡ್ಡ ದೊಡ್ಡ ಮೊಬೈಲ್ಗಳು, ಬಿಯರ್ ಬಾಟ್ಲ್ಗಳು ಇರುವುದಿಲ್ಲ. ಕಾಳಜಿದ್ದವರು ನಿಮ್ಮ ಮನೆ ಕೊಂಡೋಗಿ ರಾತ್ರಿ ವ್ಯವಸ್ಥೆ ಮಾಡಿ. ಆದ್ರೆ ಒಮ್ಮೆ ಬಂದು ನೋಡಿ, ಅವರು ನಿರಾಶ್ರಿತರ, ಎಲ್ಲಿಂದ ಬಂದವ್ರದ. ಪ್ರತಿಯೊಬ್ಬರ ಕೈಯಲ್ಲಿ ದೊಡ್ಡ ದೊಡ್ಡ ಮೊಬೈಲ್ಗಳುಂಟು, ಬಿಯರ್ ಬಾಟ್ಲಿಗೆ ಇಟ್ಕೊಂಡು ಕೂತು ಕೂತ್ಕೊಳ್ಳುದಾದ್ರೆ ಇವರು ಬಡವರ ಅಂತ ನಾನು ಕೇಳಬೇಕು. ನಾವಿಲ್ಲಿ ವಿಡಿಯೋ ಚಿತ್ರೀಕರಣ ಮಾಡ್ಲಿಕ್ಕೆ ಬರುವಾಗ್ಲೇ ಎಲ್ಲ ಒಟ್ಟು ಸೇರಿಕೊಂಡು ಕ್ಯಾಮರಾವನ್ನೇ ಎಳಿಲಿಕ್ಕೆ ಬರುವುದಾದ್ರೆ ಇವರು ರಾತ್ರಿ ಒಂಟಿಯಾಗಿ ಯಾವ್ದಾದ್ರು ಹಣ್ಣು ಹೆಣ್ಣು ಒಂದು ಕೆಲಸ ಬಿಟ್ಟು ಹೋಗುವಾಗ ಯಾವ ರೀತಿ ಇವರು ಮಾಡುವರು, ಅಥವಾ ಯಾರಾದ್ರೂ ಹುಡುಗರು ಹೋದ್ರೆ ಇವರು ಏನು ಯಾವ ರೀತಿ ವರ್ತಿಸ್ತಾರೆ ಅಂತ ನಮ್ಗೆ ಗೊತ್ತಾಗಿದೆ. ಇವತ್ತು ನಾವು ಕ್ಯಾಮರಾ ಇಟ್ಕೊಂಡು ಬರುವಾಗ ಅವ್ರು ಓಡ್ತಾ ಇಲ್ಲ, ಕ್ಯಾಮರಾವನ್ನು ಎಳಿಲಿಕ್ಕೆ ಬರುವುದಾದ್ರೆ ಇವರನ್ನು ಯಾರು ಬೆಳೆಸ್ತಾ ಇದ್ದೀರಿ? ಯಾರು ಬೆಳೆಸ್ತಾ ಇದ್ದೀರಿ? ರಾತ್ರಿ ಯಾರಾದ್ರೂ ಡ್ಯೂಟಿಗೆ ಬಂದವರು ಅಥವಾ ಇಂದ ಬೇರೆ ರಾಜ್ಯಗಳಿಂದ ಬಂದವರು ಒಂದು ವೇಳೆ ಬಸ್ಸಿಗೆ ನಡ್ಕೊಂಡು ಹೋಗುದಾದ್ರೆ ಇವರು ಹಲ್ಲೆ ಮಾಡಿದ್ರೆ ಯಾರು ಇದಕ್ಕೆ ಹೊಣೆ? ಇದಕ್ಕೆ ನೀವು ಉತ್ತರ ಕೊಡ್ಲೇಬೇಕು. ನಗರ ಪಾಲಿಕೆ ಅಧಿಕಾರಿಗಳು, ಪೊಲೀಸ್ ಇಲಾಖೆ ಅಧಿಕಾರಿಗಳು ಮತ್ತು ನಗರ ಜನಪ್ರತಿನಿಧಿಗಳು, ಇಲ್ಲಿ ಎಂ ಎಲ್ ಎಗಳು ಖಾಲಿ ಮಾಧ್ಯಮದಲ್ಲಿ ಮಾತಾಡುದಲ್ಲ, ತಾಕತ್ತಿದ್ರೆ ಇದನ್ನು ಮಾಡಿ ತೋರಿಸಿ, ತಾಕತ್ತಿದ್ರೆ ಮಾಡಿ ತೋರಿಸಿದ್ದು ಸವಾಲು ನಾನು ಎಲ್ರಿಗೂ. ತಾಕತ್ತಿದ್ರೆ ಈ ಪಂಪನ್ನು ನಿಮ್ಗೆ ನಿಲ್ಲಿಸ್ಲಿಕ್ಕೆ ಯೋಗ್ಯತೆ ಇಲ್ಲದವರು ಯಾರ ಜನರ ರಕ್ಷಣೆ ಮಾಡ್ತೀರಿ ನೀವು?
ಯಾವ ಜನರ ರಕ್ಷಣೆ ಮಾಡ್ತೀರಿ ನೀವು? ಇವರನ್ನೇ ಒಂದು ಎದ್ದು ಕಳಿ ಕಳಿಸ್ಲಿಕ್ಕೆ ನಿಮ್ಗೆ ಆಗದ ಅವರು, ನೀವು ಇಲ್ಲಿನ ಜನರ ರಕ್ಷಣೆ ಮಾಡುದು ಹೌದಾ? ಮಾತಾಡ್ತೀರಲ್ಲ ನೀವು ದೊಡ್ಡ ಸೇಫ್ಟಿ ಮೆಷರ್ಮೆಂಟ್ ಅಂತ ಹೇಳ್ತೀರಲ್ಲ, ಅವ ಯಾವ ಕರ್ಮದ ಸೇಫ್ಟಿ ನಿಮ್ದು? ಒಂದು ಮನುಷ್ಯರಿಗೆ ರಾತ್ರಿ ಪ್ರೊಟೆಕ್ಷನ್ ಕೊಡ್ಲಿಕ್ಕೆ ಹತ್ತುವರೆ ಗಂಟೆಗೆ ಸಹ ಇಲ್ಲಿ ಬರ್ಲಿಕ್ಕೆ ಆಗುದಿಲ್ಲ. ಪಂಪವೆಲ್ ವೃತ್ತದಲ್ಲಿ ಇವರನ್ನು ಹೆದ್ರಿ ಎಲ್ಲರೂ ಓಡುವ ಸ್ಥಿತಿಯಲ್ಲಿದ್ದಾರೆ ಹೇಳಿದ್ರೆ ಇವರನ್ನು ಯಾರು ಬೆಳೆಸ್ತಿದ್ದೀರಿ? ಅಥವಾ ನಿಮ್ಗೆಲ್ಲ ಇದರಲ್ಲಿ ಕಮಿಷನ್ ಉಂಟು ಅವರ ಹತ್ರ? ಅಥವಾ ನೀವು ಅವರ ದಂಧೆಯಲ್ಲಿ ಪಾಲುದಾರರಾಗಿದ್ದೀರಾ? ಯಾಕೆ ಅವರನ್ನಿಷ್ಟು ಬೆಳೆಸಿಟ್ಟಿದ್ದೀರಿ? ಅವ್ರ ಹತ್ರ ಮಾತಾಡ್ಲಿಕ್ಕೆ ಆಗುದಿಲ್ಲ, ಕುಡಿದು ತೂರಾಡ್ತಾ ಇದ್ದಾರೆ ಅವರು, ಬಾಯಿಗೆ ಬಂದದ್ದು ಮಾತಾಡ್ತಾ ಇದ್ದಾರೆ. ಕ್ಯಾಮರಾವನ್ನು ಎಳಿಲಿಕ್ಕೆ ಬರುದು ಹೇಳುವಾಗ ಎಷ್ಟು ಅಹಂಕಾರಿಗಳು ಇರ್ಬೇಕು ನೋಡಿ. ಇದು ಪಂಪವೆಲ್ಲಿಂದ ಗರುಡಿಗೆ ಹೋಗುವ ರಸ್ತೆ. ಪಂಪ್ವೆಲ್ಲಿಂದ ಈ ಕಡೆ ತುಂಬಾ ಬಸ್ ಹೋಗ್ತದೆ, ಸರ್ವಿಸ್ ಸಿಟಿ ಬಸ್ಸುಗಳೆಲ್ಲ ಹೋಗ್ತದೆ. ಎಲ್ಲಾ ಬಸ್ಸುಗಳು ಈಗ ನೋಡಿ ರಾತ್ರಿ ಎಲ್ಲ ಬಸ್ ಬರ್ತಾ ಉಂಟು. ಒಂದೇ ಒಂದು ಬಸ್ ಸ್ಟ್ಯಾಂಡ್ ಇಲ್ಲ. ಹಗಲು ಪಾಪ ಎಲ್ಲ ಹೆಂಗಸರು ಅಲ್ಲಿ ರೋಡಲ್ಲಿ ನಿಲ್ಬೇಕು, ಬಿಸಿಲಲ್ಲಿ ನಿಲ್ಬೇಕು. ಇದೊಂದು ಬಸ್ ಸ್ಟ್ಯಾಂಡ್ ಉಂಟು. ಇದ್ರ ನೋಡಿ ಹಣೆ ಬರ ನೋಡಿ ಸ್ಮಾರ್ಟ್ ಸಿಟಿದು, ಇದ್ರ ಹಿಂದೆ ಕಸಗಳು ನೋಡಿ. ಇವರೆಲ್ಲ ನಂತೂರಲ್ಲಿ ದೊಡ್ಡ ದೊಡ್ಡ ಸ್ಮಾರ್ಟ್ ಸಿಟಿದು ಎಷ್ಟೋ ಲಕ್ಷ ಬಸ್ ಸ್ಟ್ಯಾಂಡ್ ಕಟ್ಟಿಕೊಂಡು ಕಸದ ರಾಶಿ ಆಗ್ಲಿಕ್ಕೆ ಬಸ್ ಸ್ಟ್ಯಾಂಡ್ ಮಾಡಿದ್ದಾರೆ. ಆದ್ರೆ ಇಲ್ಲಿ ಜನಗಳಿಗೆ ಕೂತ್ಕೊಳ್ಳಿಕ್ಕೆ ನೋಡಿ ಅವಸ್ಥೆ ನೋಡಿ. ಇದೊಂದು ಬಸ್ ಸ್ಟ್ಯಾಂಡ್, ನಾಚಿಕೆ ಆಗ್ಬೇಕು. ಯಾವ್ದಾದ್ರು ಒಂದು ಹುಡುಗಿ ಬಂದು ಅಲ್ಲಿ ಬಿಸಿಲಲ್ಲಿ ನಿಲ್ಲುದ ಅಥವಾ ಹಿರಿಯರು ಬಂದ್ರೆ ಬಿಸಿಲಲ್ಲಿ ನಿಲ್ಲುದ ಅಥವಾ ಈ ಬಸ್ ಸ್ಟ್ಯಾಂಡ್ ಅಲ್ಲಿ ಒಂದು ಕೂತ್ಕೊಂಡು ಬಸ್ಸು ಕಾಯುವ ವ್ಯವಸ್ಥೆ ಇದು. ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ದೊಡ್ಡ ಮಾರ್ಗ ಮಾಡಿಕೊಟ್ಟು ದೊಡ್ಡ ಸರ್ಕಲ್ ಮಾಡಿದ್ದೀರಿ, ಮಹಾವ್ರತ್ ಮಹಾವೀರ ವೃತ್ತ ಸರ್ಕಲ್. ನಾಚಿಕೆ ಆಗ್ಬೇಕು. ಆ ಮಹಾವೀರನ ಹೆಸರಿಗೆ ನೀವು ಕಳಂಕ ತರ್ತಿದ್ದೀರಲ್ಲ. ಆ ಮಹಾವೀರ ಸರ್ಕಲ್ ಒಳಗೆ ಎಲ್ಲ ಬೇಡದ್ದು ರಾತ್ರಿ ವ್ಯವಹಾರ ಮಾಡ್ತಿದ್ದಾರೆ. ಇಲ್ಲಿ ನೋಡಿ ಮಾರ್ಗದಲ್ಲಿ ನಿಲ್ಲುವವರಿಗೆ ಇವತ್ತಿಗೆ ನಾವು ರಾತ್ರಿ ಬಂದ ಕಾರಣ ಹಗಲು ಒಂದು ಜನರಿಗೆ ಎಲ್ಲಿಯಾದ್ರೂ ಒಂದು ಬಸ್ ಸ್ಟ್ಯಾಂಡ್ ಅಂತ ಉಂಟ ನಿಲ್ಲಿಕ್ಕೆ ಎಲ್ಲಿಯಾದ್ರೂ ಇಷ್ಟು ದೊಡ್ಡ ಅಗಲ ರೋಡ್ ಮಾಡಿಟ್ಟು ಒಂದು ಬಸ್ ಸ್ಟ್ಯಾಂಡ್ ನೋಡಿ, ಹಣ ಬರ ನೋಡಿ. ಸ್ಮಾರ್ಟ್ ಸಿಟಿಯಲ್ಲಿ ಎಲ್ಲಿ ಬೇಡದೆಲ್ಲ ದೊಡ್ಡ ದೊಡ್ಡ ಬಸ್ ಸ್ಟ್ಯಾಂಡ್ ಮಾಡಿಟ್ಟಿದ್ದೀರಿ. ಇಲ್ಲಿ ನೋಡಿ ಯಾವ ಹುಡುಗಿಯರು ಯಾವ ಹಿರಿಯರು ಇಲ್ಲಿ ಬಂದು ಕೂತ್ಕೊಳ್ಬೋದು. ಹಗಲೆಲ್ಲ ಇಲ್ಲಿ ವೈನ್ ಶಾಪ್ ಅಲ್ಲಿ ಕುಡ್ದು ಕುಡುಕರಿಗೆ ಬಂದು ಕೂತ್ಕೊಳ್ಳಿಕ್ಕೆ ಈ ಬಸ್ ಸ್ಟ್ಯಾಂಡ್, ಬೇರೆ ಯಾರಿಗೂ ಇಲ್ಲ, ಕುಡುಕರಿಗೆ ಬಂದು ಕೂತ್ಕೊಳ್ಳಿಕ್ಕೆ. ನಾನಿಲ್ಲಿ ಜನಪ್ರತಿನಿಧಿಗಳು ಡೈಲಿ ಈ ಕಡೆಯಿಂದ ಹೋಗ್ತಿರಲ್ಲ, ಇಲ್ಲಿದ್ದು ಕಾರ್ಪೊರೇಟರ್ ಕಣ್ಣು ಕಾಣುದಿಲ್ವಾ? ನಿಮ್ಮ ಮನೆ ಹೆಂಗಸರು ನಮ್ಮೇ ಬಸ್ ಸ್ಟ್ಯಾಂಡ್ ಅಲ್ಲಿ ತಂದು ಕೂತ್ಕೊಳ್ಳಿಸಿ, ಹಗಲು ನಿಮ್ಮ ಮನೆ ಹೆಂಗಸರ ಹತ್ರ ಕೂತ್ಕೊಳ್ಳಿಸಿ. ಅಲ್ಲ, ನನಗೆ ಡೌಟ್ ಆಗ್ತಾ ಉಂಟು, ನಿಮ್ಗೆ ಏನೋ ಇಲ್ಲಿ ಕಮಿಷನ್ ಇರ್ಬೇಕು, ವೈನ್ ಶಾಪ್ ಇಂದ ಏನೋ ಕಮಿಷನ್ ಇರ್ಬೇಕು, ಅದಕ್ಕೆ ನೀವು ಮಾತಾಡುದಿಲ್ಲ. ನೋಡಿ ಇಲ್ಲಿ ಕಸಗಳು.